ಸಮ ಮಾಡುತ್ತೇನೆ. ನಿಮ್ಮಿಬ್ಬರಲ್ಲಿ ಗಂಡಸ್ತನದ ಬೇರಿದ್ದರೆ ಬಂದು ತಡಿಲೇ ಈ ಸಿಂಹವನ್ನು.
ಏ ಮಗನ ಜಮದಗ್ನಿ, ನಿಂತುಕೋ ಮಗನೇ, ನಿಲ್ಲದಿದ್ದರೆ ನಿನ್ನನ್ನು ಸೂಟ್ ಮಾಡಿ ಬೀಸಾಕಿ ಬಿಡುತ್ತೀನಿ ಮಗನೇ.
ಈ ಗುಂಡಿಗೆಯನ್ನು ಸೂಟ್ ಮಾಡಿ ಬಿಸಾಕುವ ಧೈರ್ಯ ನಿನಗೆಲ್ಲಿದೆ ಗೌಡ? ನಾಳೆ ಹೊಲದಲ್ಲಿ ಬಿಲ್ಡಿಂಗ್ ನೆಲ ಸಮವಾಗುವಾಗ ಅಲ್ಲೇ ತಿಳಿಯಲಿ ನಿಮ್ಮಿಬ್ಬರ ಸೂರತನ. ಬರುತ್ತೇನೆ ಲೇ ಹಳ್ಳಿ ರಂಬೆ, ಬೆಳ್ಳಿ ಗೊಂಬೆ ರೇಣುಕ, ಬರುತ್ತೇನೆ, ಟಾಟಾ.
ಅಣ್ಣ, ಏನನ್ನ ನಿನ್ನ ಹೇಳಿತನ? ಏಕಚಿತ್ತ ಒಬ್ಬ ಬಡ ಬಿಕಾರಿ ನಿನ್ನ ಕಣ್ಣೆದುರಿಗೆ ಈ ನಿನ್ನ ತಂಗಿಗೆ ಏನಂದ್ರು ಕೂಡ ಸುಮ್ಮನೆ ನಿಂತಿದ್ದೆಯಲ್ಲಣ್ಣ, ಇದು ನಿನ್ನ ಹೇಳಿತನವೇ ಸರಿ.
ಹೌದು ಬಿಡ್ರಿ ದನ್ಯಾರ, ಆ ನನ್ನ ಮಗನ ಒಂದೇ ಏಟ್ಗೆ ಇಕ್ಕಿಸ್ಬಿಟ್ಟಿದ್ರ ಹೋಗ್ಬಿಡ್ತದ ನೆಗದ್ ಬಿದ್ದು.
ಒಂದೇ ಏಟಿಗೆ ಅವನ ಕತೆ ಮುಗಿಸಿದರೆ ನಾನು ಎಣಿತಿರುವ ಕ್ರಾಂತಿಕಾರಿ ರೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತದೆ ಬಬಲಾದಿ. ಆ ಸೊಕ್ಕಿನ ಸೂಳೆ ಮಗ ಜಮದಗ್ನಿಯನ್ನು ಹಂತ ಹಂತವಾಗಿ ಕಂತ್ರಿ ನಾಯಿ ತರ ಮಾಡಿ ಬಡಿದುಕೊಳ್ಳುವುದೇ ಈ ದೇಸಾಯಿಗೌಡನ ಕ್ಷಣ ಕ್ಷಣ.
ಲೇ ಬಬಲಾದಿ, ಆ ಜಮದಗ್ನಿ ಚಟ್ಟ ಕಟ್ಟಿ ಸುಡುಗಾಡಕ್ಕೆ ಕಳಿಸಲು ನೀನೇ ಒಂದು ಒಳ್ಳೆ ಪ್ಲಾನ್ ಹಾಕುವುದಕ್ಕೆ.
ಆ ಜಮದಗ್ನಿ ಚಟ್ಟ ಅಷ್ಟ ಅಲ್ರಿ ಧನ್ಯರ, ಅವನ ಜುಟ್ಟ ಜುಟ್ಟು ಸಹ ಸಿಗಲ್ದಂಗ ಮಾಡ್ತೀನಿ ಬರ್ರಿ.